ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯರೇ, ಸಂಪಾದನೆಯ ವಿಷಯದಲ್ಲಿ ಸಾಕಷ್ಟು ವಿಧಾನಗಳಿದ್ದಾವೆ. ಬೇರೆ ಬೇರೆ ರೀತಿಯಲ್ಲಿ ಸಂಪಾದನೆಯನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಕೆಲವರು ಕುಂತಲ್ಲೇ ಸಂಪಾದನೆ ಮಾಡುವವರಿದ್ದಾರೆ, ಕೆಲವರು ಪ್ರಯಾಣದ ಮಧ್ಯದಲ್ಲಿ ಸಂಪಾದನೆ ಮಾಡುವವರಿರ್ತಾರೆ, ಕೆಲವರು ಶೇರ್ ಮಾರ್ಕೆಟಿನ ಮೂಲಕವಾಗಿ ಸಂಪಾದನೆಯನ್ನು ಮಾಡ್ತಾರೆ. ಶೇರ್ ಮಾರ್ಕೆಟ್ ಅಂದರೆ ಒಂದು ನೆನಪಾಗುತ್ತೆ. ಯಾಕೆಂದರೆ ಈ ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನು ತೊಡಗಿಸಿ ಹಣದಿಂದ ಹಣವನ್ನು ಪಡೆಯುವಂತಹ ವಿಧಾನ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಿಂದ ಸಾಕಷ್ಟು ಜನರು ಕೋಟ್ಯಾಧಿಪತಿಗಳಾಗಿದ್ದಾರೆ, ಸಾಕಷ್ಟು ಜನರು ನೆಲ ಕಚ್ಚಿದವರು ಇದ್ದಾರೆ. ಹಾಗಂತ ಇದು ಯಾಕೆ ಹೀಗೆ ಏರುಪೇರಾಗುತ್ತದೆ? ಎಲ್ಲರಿಗೂ ಒಂದೇ ಅಲ್ವಾ? ಖಂಡಿತ ಅಲ್ಲ. ಅವರವರ ಜಾತಕಕ್ಕೆ ಅನುಗುಣವಾಗಿ, ಅವರವರ ಗ್ರಹಸ್ಥಿತಿಗೆ ಅನುಗುಣವಾಗಿ ಲಕ್ಷ್ಮೀದೇವಿಯು ಒಲಿದು ಬರ್ತಾಳೆ. ಲಕ್ಷ್ಮೀದೇವಿ ಒಲಿಯುವಲ್ಲಿ ನಾವು ಬೇರೆ ಬೇರೆ ಮಾರ್ಗವನ್ನು ಕಂಡುಕೊಂಡಿದ್ದೇವೆ. ಒಟ್ಟಾರೆ ಈ ಶೇರ್ ಮಾರ್ಕೆಟ್ ಹೇಳುವಂತಹದ್ದಕ್ಕೆ ಅಧಿಪತಿ ಯಾರು? ನೋಡಿ, ಶೇರ್ ಮಾರ್ಕೆಟ್ಗೆ ಅಧಿಪತಿಯಾಗಿರತಕ್ಕಂಥವನು ಶನಿ. ಅರ್ಥಾತ್ ಶೇರ್ ಮಾರ್ಕೆಟ್ ಹೇಳುವಂತಹದ್ದು ಒಂದು ರೀತಿಯಲ್ಲಿ ಜೂಜಿದ್ದಾಗೆ. ಶನಿಯೇ ಅಧಿಪತಿಯಾಗಿದ್ದಾನೆ. ಹಾಗಂತ ಶೇರ್ ಮಾರ್ಕೆಟ್ನಲ್ಲಿ ಲಾಭವನ್ನು ತರುವಂತಹ ಗ್ರಹಗಳು ಯಾವುದು? ಶುಕ್ರ ಮತ್ತು ಗುರು. ಇವರು ಲಾಭವನ್ನು ಕೊಡತಕ್ಕಂತಹ ಗ್ರಹಗಳು. ಶೇರ್ ಮಾರ್ಕೆಟ್ನಲ್ಲಿ ನೀವು ಶೇರ್ ಮಾರ್ಕೆಟಿನ ಮೂಲಕವಾಗಿ ಸಂಪಾದನೆ ಮಾಡಬೇಕು ಅಂತಾದರೆ ನಿಮ್ಮ ಜಾತಕದಲ್ಲಿ ಶನಿಯ ಬಲ ಹೇಗಿದೆ ಹೇಳುವಂತಹದ್ದನ್ನು ನೋಡಿಕೊಳ್ಳಬೇಕು. ಶನಿ ಬಲವಂತನಾಗಿದ್ದಾನೋ ಅಥವಾ ಶನಿ ನೀಚನಾಗಿದ್ದಾನೋ, ಶನಿ ಉಚ್ಚ ಸ್ಥಾನದಲ್ಲಿದ್ದಾನೋ ಅಥವಾ ಶನಿ ನೀಚ ಸ್ಥಾನದಲ್ಲಿದ್ದಾನೋ, ಅಥವಾ ಈಗ ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ ಇದ್ಯಾವುದಾದ್ರೂ ನಡೀತಾ ಇದೆಯಾ, ಅಥವಾ ಶನಿ ದಶಾ ಇದೆಯಾ, ಅಥವಾ ಶನಿ ಭುಕ್ತಿ ನಡೀತಾ ಇದೆಯೋ, ಇದನ್ನೆಲ್ಲವನ್ನು ಸಮಗ್ರವಾಗಿ ತಿಳಿದುಕೊಂಡು ನೀವು ಹಣವನ್ನು ತೊಡಗಿಸಿದಾಗ ಆ ಹಣವೇ ನಿಮಗೆ ದ್ವಿಗುಣವಾಗಿ, ತ್ರಿಗುಣವಾಗಿ, ಚತುರ್ಗುಣವಾಗಿ ನಿಮ್ಮನ್ನು ಸೇರ್ತದೆ. ಇಲ್ಲದಿದ್ದಲ್ಲಿ ನೀವು ಹಾಕಿದ ಹಣ ನೆಲಕಚ್ಚಿ ಹೋಗುವ ಸಾಧ್ಯತೆ ಇರತಕ್ಕಂತಹದ್ದು. ಇಲ್ಲಿ ನೆಲಕಚ್ಚಿ ಅಂದರೆ ಏನಾಗಿದ್ರೆ, ಶನಿ ಭೂಮಿಗೂ ಅಧಿಪತಿಯಾಗಿರ್ತಕ್ಕಂಥವನು, ಭೂಮಿಯ ಒಳಭಾಗದಲ್ಲಿರ್ತಕ್ಕಂಥದ್ದು ಎಲ್ಲದಕ್ಕೂ ಶನಿಯೇ ಅಧಿಪತಿಯಾಗಿರ್ತಕ್ಕಂಥವನು. ಈ ಶೇರ್ ಮಾರ್ಕೆಟ್ ಒಂದು ರೀತಿಯಲ್ಲಿ ಮಾರ್ಕೆಟಿನ ಒಳಹೊಕ್ಕು ಅದರಲ್ಲಿರತಕ್ಕಂತಹ ಹಣವನ್ನು ಸಂಪಾದನೆ ಮಾಡುವಂತಹದ್ದು. ಅಂದಾಗ ನೆಲ ಕಚ್ಚಿ ಹೋಗುವ ಸಾಧ್ಯತೆ ಇರತಕ್ಕಂತಹದ್ದು, ನೀವು ಹಾಕಿದ ಹಣ ಹೋಗಿಬಿಡ್ತದೆ, ಆ ರೀತಿಯಲ್ಲಿ ಆಗ್ತದೆ. ಒಟ್ಟಾರೆ ನೀವು ಶೇರ್ ಮಾರ್ಕೆಟಿನಲ್ಲಿ ಯಶಸ್ಸನ್ನು ಕಾಣಬೇಕು, ಶೇರ್ ಮಾರ್ಕೆಟಿನಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಶೇರ್ ಮಾರ್ಕೆಟಿನಲ್ಲಿ ನಾವು ಹಣವನ್ನು ತೊಡಗಿಸಿ ಹಣವನ್ನು ತೆಗಿಬೇಕು, ಶೇರ್ ಮಾರ್ಕೆಟಿನಲ್ಲಿ ನಮಗೆ ಸೋಲುಂಟಾಗಬಾರದು ಅಂತಾದರೆ ನೀವು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು ಮೊದಲು ಶನಿ ದೋಷಕ್ಕೆ ಪರಿಹಾರ. ತದನಂತರದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ನಿಮ್ಮ ಜಾತಕದ ಗುರು ಶುಕ್ರರ ಬಲಾಬಲ. ಯಾವಾಗ ಬಲ ಚೆನ್ನಾಗಿದೆಯೋ ಆ ಸಂದರ್ಭದಲ್ಲಿ ನೀವು ಹಣವನ್ನು ಹಾಕಬೇಕು, ಇಲ್ಲದೆ ಹೋದರೆ ಹಣ ಹೋಗ್ತದೆ. ಹಣ ಬರುವಂತಹ ಸಮಯ ಯಾವುದು ಅಂತ ಹೂಡಿಕೆಯ ಸಮಯ, ಹಣ ಬರುವ ಸಮಯವನ್ನು ನೀವು ಸರಿಯಾಗಿ ಚಿಂತಿಸಿಕೊಳ್ಬೇಕು. ಹಾಗೆ ನೀವು ಮಾಡಿದಾಗ ಶೇರ್ ಮಾರ್ಕೆಟಿನಲ್ಲಿ ನೀವು ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ಇದಕ್ಕೆ ಪೂರಕವಾಗಿ ದೈವ ಬಲ ಚೆನ್ನಾಗಿರಬೇಕು. ಆ ದೈವ ಬಲವನ್ನು ಸಂಪಾದಿಸಬೇಕು ಅಂದರೆ ಲಕ್ಷ್ಮೀನಾರಾಯಣ ಯಂತ್ರವನ್ನು ಧಾರಣೆ ಮಾಡಬೇಕು. ಲಕ್ಷ್ಮೀ ಮತ್ತು ನಾರಾಯಣ, ನಾರಾಯಣ ಅಂದರೆ ನೀವು, ಲಕ್ಷ್ಮಿ ಅಂದರೆ ಶೇರ್ ಮಾರ್ಕೆಟಿನಲ್ಲಿ ಬರುವಂಥ ಹಣ. ನಾರಾಯಣನನ್ನು ಲಕ್ಷ್ಮಿ ಹುಡುಕಿಕೊಂಡು ಬರಬೇಕು ಅಂದಾಗ ನಿಮ್ಮನ್ನು ಲಕ್ಷ್ಮಿ ಹುಡುಕಿಕೊಂಡು ಬರಬೇಕು ಅಂದರೆ ಲಕ್ಷ್ಮೀನಾರಾಯಣ ಯಂತ್ರವನ್ನು ಮಾಡಿಸಿ ನೀವು ಧಾರಣೆ ಮಾಡಬೇಕು. ಅಥವಾ ಮಹಾಲಕ್ಷ್ಮಿ ಜಪವನ್ನು ಮಾಡಿಸಬೇಕು. ಅಥವಾ ಮಹಾಲಕ್ಷ್ಮಿ ಲಕ್ಷ್ಮೀ ಹೃದಯವನ್ನು 5000 ಸಾರಿ ಓದಬೇಕು. 5000 ಸಾರಿ ಓದುವುದರಿಂದ ನಿಮಗೆ ಹಣಕಾಸಿಗೆ ತೊಂದರೆಯೇ ಆಗೋದಿಲ್ಲ. ಅಥವಾ ಲಕ್ಷ್ಮೀನಾರಾಯಣ ಹೃದಯವನ್ನು 9 ಸಾರಿ ಪಠನ ಮಾಡಿಸಬೇಕು. ಈ ರೀತಿಯಲ್ಲಿ ಮಾಡಿಕೊಂಡಾಗ ಲಕ್ಷ್ಮೀ ಸಾನ್ನಿಧ್ಯ ನಿಮ್ಮ ಸನ್ನಿಧಾನದಲ್ಲಿ, ಅಂದರೆ ನಿಮ್ಮನ್ನು ಹುಡುಕಿಕೊಂಡು ಲಕ್ಷ್ಮಿ ಬರ್ತಾಳೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ಯಂತ್ರ. ನೆನಪಿಟ್ಕೊಳ್ಳಿ, ಲಕ್ಷ್ಮೀನಾರಾಯಣ ಯಂತ್ರವನ್ನು ನೀವು ಧಾರಣೆ ಮಾಡಿದ್ರಿ ಕಂಠದಲ್ಲಿ, ಅದು ಹೃದಯ ಭಾಗದಲ್ಲಿ. ಯಾಕೆ ಇಲ್ಲಿ ಹೃದಯ ಭಾಗದಲ್ಲಿ ಅಂದರೆ ನಾರಾಯಣನ ಹೃದಯ ಭಾಗದಲ್ಲಿ ಲಕ್ಷ್ಮಿ ಆವಾಸವಾಗಿದ್ದಾಳೆ. ಆದ್ದರಿಂದ ನಿಮ್ಮ ಹೃದಯ ಭಾಗಕ್ಕೆ ಲಕ್ಷ್ಮಿ ಬರಬೇಕು ಅಂದರೆ, ನಿಮಗೆ ಸ್ಥಿರವಾಗಿ ಲಕ್ಷ್ಮಿ ಉಳಿಬೇಕು ಅಂತಾದರೆ ಲಕ್ಷ್ಮೀನಾರಾಯಣ ಯಂತ್ರವನ್ನು ನೀವು ಧಾರಣೆ ಮಾಡುವುದರಿಂದ ನಿಮ್ಮ ಕಷ್ಟದೋಷಗಳು, ದಾರಿದ್ರ್ಯಗಳು ದೂರವಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಒಟ್ಟಾರೆ ಶೇರ್ ಮಾರ್ಕೆಟ್ನಲ್ಲಿ ಶನಿಯ ಬಲಾಬಲವನ್ನು ನೋಡಿಕೊಂಡು ನೀವು ಹಣವನ್ನು ತೊಡಗಿಸಿಕೊಳ್ಳಿ, ಗುರುವಿನ ಬಲಾಬಲವನ್ನು ನೋಡಿಕೊಂಡು ಹಣವನ್ನು ತೆಗೆದುಕೊಳ್ಳಿ. ಆಗ ನಿಮಗೆ ಯಶಸ್ಸುಂಟಾಗುವಂತಹ ಸಾಧ್ಯತೆ. ಇದೊಂದು ವಿಶೇಷವಾದಂತಹ ಜೂಜಿದ್ದಾಗೆ. ಆದರೆ ಇದನ್ನು ಸಾಧಾರಣವಾಗಿ ಎಲ್ಲರೂ ಆಚರಿಸ್ತಾರೆ. ಅಂದರೆ ಇಸ್ಪೀಟು ಇತ್ಯಾದಿಗಳನ್ನು ಮಾಡುವುದಕ್ಕಿಂತಲೂ ಇದು ಉತ್ತಮವಾದಂತಹ ಒಂದು ಮಾರ್ಗವಾಗಿರ್ತಕ್ಕಂತಹದ್ದು. ಇದು ಜೂಜಾಗಿ ಪರಿಣಮಿಸುವುದಿಲ್ಲ, ಲಕ್ಷ್ಮೀ ಸಾಧನೆಯ ಒಂದು ಮಾರ್ಗವಾಗಿ ಪರಿಣಮಿಸ್ತದೆ. ನೆನಪಿಟ್ಟುಕೊಳ್ಳಿ, ಇದು ಜೂಜಾಗಿ ಪರಿಣಮಿಸುವುದಿಲ್ಲ, ಲಕ್ಷ್ಮೀ ಸಾಧನೆಯ ಮಾರ್ಗವಾಗಿ ಪರಿಣಮಿಸ್ತದೆ. ಹಾಗೆ ಮಾಡಿಕೊಳ್ಳಬೇಕು ಹೇಳಾದರೆ ನೀವು ಏನು ಮಾಡಬೇಕು? ಲಕ್ಷ್ಮೀನಾರಾಯಣ ಯಂತ್ರವನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ಆಗ ನಿಮಗೆ ಶೇರ್ ಮಾರ್ಕೆಟಿನಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿರ್ಬೋದು. ಆದರೆ ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ಗುರೂಜಿಯವರು ಹೇಳಿದರು ಅಂತೇಳಿ ಹೂಡಿಕೆ ಮಾಡಲಿಕ್ಕೆ ಹೋಗಬೇಡಿ.
ಸರಿಯಾಗಿ ಇದರ ವಿಚಾರವನ್ನು ಬಲ್ಲವರಿಂದ ತಿಳಿದುಕೊಂಡು ಮಾಡಿ. ಯಾಕೆಂದರೆ ಮಾರ್ಗದರ್ಶನ ನಾವು ಮಾಡ್ತೇವೆ, ಆದರೆ ಆ ಮಾರ್ಗದಲ್ಲಿ ಹೋಗುವವರು ನೀವು. ಆದ್ದರಿಂದ ಸರಿಯಾಗಿ ಬಲ್ಲವರಿಂದ ತಿಳಿದುಕೊಂಡು ಹೂಡಿಕೆಯನ್ನು ಮಾಡಿಕೊಳ್ಳಿ. ಗುರೂಜಿ ಹೇಳಿದರು ಹೇಳಿದ್ದನ್ನೆಲ್ಲ ತಗೊಂಡು ಹಾಕಿ ಆಯ್ತು, ಕಡೆಗೆ ಅಧಃಪತನ ಮಾಡಿಕೊಂಡ್ರಿ ಅಂತಂದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ, ಅದು ನಿಮ್ಮ ಜವಾಬ್ದಾರಿ. ಮಾರ್ಗದರ್ಶನ ಮಾಡುವವನು ಮಹರ್ಷಿ, ಮಾರ್ಗದರ್ಶನವನ್ನು ಮಾಡ್ತೇವೆ, ಆದರೆ ಅದನ್ನು ಬಳಕೆ ಮಾಡಿಕೊಳ್ಳುವವರು ನೀವು. ಅದನ್ನು ಸರಿಯಾಗಿ ಬಳಸಿಕೊಂಡಲ್ಲಿ ನಿಮಗೆ ಒಳ್ಳೆಯ ಸತ್ಫಲಗಳು ಸಿಗ್ತದೆ, ಒಳ್ಳೆಯ ಅನುಕೂಲವಾಗ್ತದೆ. ಈ ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿ. ಕೆಳಭಾಗದಲ್ಲಿ ನಂಬರ್ಗಳೆಲ್ಲ ಬರ್ತದೆ. ಏನಾದರೂ ವಿಚಾರ ವಿನಿಮಯ ಇದೆ ಅಂತಾದರೆ ಫೋನಿನ ಮೂಲಕವಾಗಿ ಸಂಪರ್ಕ ಮಾಡಿಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ.